ಮಂಗಳೂರಿನ ಕುಲಾಲ ಪ್ರತಿಷ್ಠಾನದ ವತಿಯಿಂದ ಮುಂಬೈ ಮತ್ತು ಕರಾವಳಿ ಕುಲಾಲರ ಮಹಾಸಂಗಮ ಕುಲಾಲ ಪರ್ಬ ಭಾನುವಾರ ಮಂಗಳೂರಿನ ಉರ್ವಸ್ಟೋರ್ನ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಸಮಾರಂಭವನ್ನು ಶ್ರೀಧಾಮ ಮಾಣಿಲದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಉದ್ಘಾಟಿಸಿ ಆಶೀರ್ವಚನದ ಮಾತುಗಳನ್ನಾಡಿದರು.
ಸಮಾಜನ ಬುಲಿಪವನ ಜವಾಬ್ದಾರಿ ನಮ್ಮ ಪ್ರತಿಯೊಬ್ಬ ಕುಲಾಲ ಬಾಂಧವ್ಯಗಳ. ಅಂಚ ಪಂದು ಎಂಕುಲಾದ ದುಂಬು ಬತ್ತದವೇನು ಮನ್ಪೆರೆ ಎಂಕ್ಲೇರ್ದಲ ಎಂಕುಲನ ಜವಾಬ್ದಾರಿ ಮಲ್ಲೋಣು. ಯಾನು ಒಂಜೇ ಜವಾಬ್ದಾರಿ ಉಪ್ಪುನೇ ಆತು. ಎನ್ನ ಜವಾಬ್ದಾರಿ ಭಾರಿ ಜವಾಬ್ದಾರಿ ಪಂಡ ಒಂಜಿ ಸೆಕೆಂಡು ದುಂಬು ಪಿರಾಂಡ ಎಂಚಿನ ಆಪುಣ ಪನ್ಪುನ ಮನೋಭಾವ. ಉದಾಹರಣೆಗೆ ಮುರಣಿ ಮದವೂರದ ಬ್ರಹ್ಮಕಲಶದ ಕಾರ್ಯಕ್ರಮ ಭಾರಿ ಸಮಸ್ಯೆ ಇತ್ತು. ಕುಂಬ್ಳದ ಬ್ರಹ್ಮಕಲಶ 35-40 ವರ್ಷ ಆವಂದಿನಂಚಿನ ಇತಿಹಾಸ ಭಾರಿ ಸಮಸ್ಯೆ ಎಲ್ಲ ಉಲ್ಲ ಇತ್ತು. ಆಂಡ ವಾ ಸಮಸ್ಯೆ ಇತ್ತುಂಡಲ ಸ್ವಾಮೀಜಿ ಪಂಡನೆ ಎಂಕುಲು ಕೇನುವ ಪನ್ಪುನ, ಸ್ವಾಮೀಜಿನ ಮಾರ್ಗದರ್ಶನ ದೆತನುವ ಪನ್ಪುನ ಪ್ರತಿ ಒಂಜಿ ಸಮುದಾಯಲ ಅವಳು ಒತ್ತುದು ಆ ಕೆಲಸ ಭಾರಿ ಪೊರ್ಲುಡು ನಡತದೆ. ಇಂಚಿನ ಯೋಗ್ಯತೆ ನಮ್ಮ ಸಮಾಜದ ಸಮುದಾಯದ ಉಪ್ಪುನಾಗ ನಮಗೆ ದಾಯೆ ಅವೇನು ನಮ್ಮ ಯೋಚನೆ ಮನ್ಪೆರೆ ಬನ್ನಿ. ಒಂದು ಸರ್ತಿ ಪೇಜಾವರ ಶ್ರೀಕುಲು ಒಂದು ಉಡುಪಿ ಮಠದ ಒಂಜಿ ಕಾರ್ಯಕ್ರಮ ಲೆತ್ತದ ಪಂಡೇರು, ಉದ್ಘೋಷವಾದ ಪಂಡೇರು, ಒಂದು ಮಾಣಿಲದ ಮಾಣಿಕ್ಯ ಪೂರ್ಯರೆಲ್ಲ ದಿಗ್ರಮ್ಯಾಂಡ್ ಇಡೀ ಸಭೆಟ್. ಐದು ಬಕ್ಕ ಮನದನಿ ಎತ್ತೋ ಜನ ಚರ್ಚೆಲು ಪ್ರಾರಂಭ ನಾನು ಐಕು ಪೂರ ಉತ್ತರ ಇನ್ನು ಪ್ರತಿದಿನ ಪ್ರತಿ ಸೆಕೆಂಡು ಪ್ರತಿ ಹೆಜ್ಜೆಡು ಮಾಣಿಲದ ಮಣ್ಣು ಕೊರೊಂದು, ಮಾಣಿಲದ ಮಣ್ಣು ಕೊರೊಂದು.
ಕುಲಾಲ ಪರ್ವದಲ್ಲಿ 25 ಮಂದಿಗೆ ಕುಲಾಲ ಸಾಧಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ದೊಡ್ಡಯ್ಯ ಮೂಲ್ಯ ಕಟೀಲು, ಪೃಥ್ವಿರಾಜ್ ಎಡಪದವು, ಸತೀಶ್ ಮಂಜೇಶ್ವರ, ಕೃಷ್ಣಮೂಲ್ಯ ಕೈರಂಗಳ, ರಾಧಾಕೃಷ್ಣ ಮೂಲ್ಯ ಸೂರತ್, ಶಶಿಧರ್ ಮಾಣಿ, ಸಂಜೀವ ಮೂಲ್ಯ, ಚಂದ್ರಶೇಖರ ಕುಲಾಲ್, ಸುರೇಶ್ ಕುಲಾಲ್, ಕೃಷ್ಣ ಗೋರಿಗುಡ್ಡೆ, ಸುಜಿತ್ ಕೊಂಚಾಡಿ, ಡಾಕ್ಟರ್ ಶ್ರೀನಿವಾಸ್ ಎನ್, ಕ್ಷಮಾ ರಮಾನಂದ ಬಂಗೇರ ನಾಸಿಕ್, ಆಶಲತಾ, ಗಿರಿಜಾ ಮಡಿಯಾಳ, ನಿತಿನ್ ಬಿ ಸಾಲಿಯಾನ್, ಐಕಳ ಉಮೇಶ್, ನವೀನ್ ಕುಲಾಲ್ ಮಣೇಲ್, ಚಂದ್ರಹಾಸ್ ಕೋಟೆಕಾರ್, ಹರಿಣಾಕ್ಷಿ, ಸುನಿಲ್ ಉಚ್ಚಿಲ್, ಮೋಹನ್ ಕುಮಾರ್ ಹೊಸ್ಮಾರು, ಮೇಧಾವಿ ಕುಲಾಲ್, ನವೀನ್ ಬಂಗೇರ ಕೋಡಿಕಲ್, ಶ್ರೀಧರ್ ಕುಲಾಲ್ ಮರೋಡಿ ಅವರುಗಳನ್ನು ಸನ್ಮಾನಿಸಲಾಯಿತು. 25 ಮಂದಿ ಅಶಕ್ತ ಕುಟುಂಬದವರಿಗೆ ಧನ ಸಹಾಯ ನೀಡಲಾಯಿತು. ಸಮಾರೋಪ ಸಮಾರಂಭದಲ್ಲಿ ವಿಶೇಷವಾಗಿ ಮುಂಬೈಯ ಉದ್ಯಮಿ ಸುನಿಲ್ ಸಾಲ್ಯಾನ್ ಮತ್ತು ದೇವಕಿ ಸಾಲ್ಯಾನ್ ದಂಪತಿಗಳಿಗೆ ಗೌರವ ಅಭಿನಂದನಾ ಕಾರ್ಯಕ್ರಮ ನಡೆಯಿತು.
ಸುನಿಲ್ ಸಾಲ್ಯಾಂಡ್ರನ ಸಹೋದರಿ ಶ್ರೀಯುತ ಕಿಶೋರ್ ಸಾಲ್ಯಾಂಡ್ರಿ ದಯದೀದು ಇರು ಚಾವಡಿಗೆ ಬರಡು. ಸುನೀಲ್ ಸಾಲ್ಯಾಂಡ್ರನ ಕುಟುಂಬದಕ್ಲು ದಯದೀದು ನಿಕ್ಲು ಚಾವಡಿಗೆ ಬರಡು ಪನ್ಪಿನ ಭಿನ್ನಯನು ಮಂತೊಂದುಲ್ಲ. ಸಮುದಾಯದ ಒರಿ ಮಾಮಲ್ಲ ಸೇವಕಿಯಾದ ಮಾಮಲ್ಲ ದಾನಿಯಾದ ಮುಂಬೈದ ಮಹಾನಗರುಡು ಬದುಕು ಕಟ್ಟೊಂದು ಊರುಡು ನಮ್ಮ ಸಮುದಾಯಗೂ ಬೋಡಿತ್ತಿನಾಥ ಸೇವೆ ಕೊರೊಂದು ದೇವಸ್ಥಾನ ದೈವಸ್ಥಾನಗೂ ಸಮರ್ಪಣಾ ಭಾವಡು ಬೆನ್ನಿ ಬೆನೊಂದು ಅವು ಜನಕುಲೆನೆ ಬೇತೆ ಬೇತೆ ತೀರ್ಥಕ್ಷೇತ್ರಗಳಿಗೆ ಕೊನದು ಪೋದು ಅಕಲನ ಬದುಕದ ಮಾಮಲ್ಲ ಆಸೆನ ಈಡೇರಿಸವನಂಚಿನ ಒರಿ ಮಹಾದಾನಿ ಶ್ರೀಯುತ ಸುನಿಲ್ ಸಾಲ್ಯಾಂಡ್ರು. ಈ ಕುಲಾಲ ಪರ್ಬದ ಈ ಪೊರ್ಲ ವೇದಿಕೆಡು ಸುನೀಲ್ ಸಾಲ್ಯಾನ್ ದಂಪತಿಲಿಗೆ ನಮ್ಮ ಸಂಭ್ರಮದ ಸನ್ಮಾನನು ಮಾನಾದಿಗೆನು ಮಲ್ತೊಂದುಲ್ಲ. ನಮ್ಮ ಸಮುದಾಯನು ಪೋಷಣೆ ಮಲ್ಪಿನಾರು, ನಮ್ಮ ಸಮುದಾಯದ ಅಶಕ್ತರಿಗೆ ದಾನ ಧರ್ಮ ಕೊರೊಂದು ಧರ್ಮಕ್ಷೇತ್ರಗಳ ಸೇವೆಯನ್ನು ಮಲ್ತೊಂದು ವೀರನಾರಾಯಣ ದೇವಸ್ಥಾನಗೂ ಮಾಮಲ್ಲ ಕಾಣಿಕೆನು ಸಮರ್ಪಣೆ ಮಲ್ತದೆ. ಇನಿ ಸಮುದಾಯದ ಪ್ರೀತಿಗೆ ಪಾತ್ರರವಾಯಿನಾರು ಸುನಿಲ್ ಸಾಲ್ಯಾಂಡ್ರು.
ದೂರದ ಮುಂಬೈ ಹಿಡಿದು ಬತ್ತದ ನಮ್ಮ ಕುಲಾಲ ಪ್ರತಿಷ್ಠಾನ ರಿಜಿಸ್ಟರ್ಡ್ ಮಂಗಳೂರು ಅಟ್ಟನೆ ಮಲ್ತಿನ ಕುಲಾಲ ಪರ್ಬ 2025 ಈ ಚಾವಡಿಡು ಮಾನಾದಿಗದ ಮನೆಟ್ಟುಕೊಳ್ಳದೆ ನಮ್ಮ ಪ್ರೀತಿದ
ನಮ್ಮ ಕುಲಾಲ ಪ್ರತಿಷ್ಠಾನದ ಅಧ್ಯಕ್ಷರಿಗೆ ಸುರೇಶ್ ಕುಲಾಲ್ಗು ಬೊಕ ದಿನೇಶ್ ಕುಲಾಲ್ಗು ಬೊಕ ಪ್ರೇಮಣ್ಣ ಆ್ಯಂಡ್ his entire ಟೀಮ್ಗು ದಾಯಿಗ ಬಂಡ ನಮ್ಮ ಕುಲಾಲ ಸಮಾಜ ಕೆಲ ಟ್ಯಾಲೆಂಟೆಡ್ ಜನಗಳು ಉಲ್ಲೇರ್ ಅಕ್ಲೆಗ್ ಅಕುಲ್ನ ಎಬಿಲಿಟಿ ಬೊಕ ಕೆಪಬಿಲಿಟಿ ತೊಸ್ಪೋನ ಒಂಜಿ ಅವಕಾಶ ಈ ವೇದಿಕೆ ಸುಮಿತ್ರ ರಾಜು ಸಾಲಿನ ವೇದಿಕೆ ಅಕ್ಲಿಗ ಕೊರಿಯರ್ ಬೊಕ ಅಕ್ಲೆಗ್ 25 ಜನకు ಫೆಲಿಸಿಟೇಷನ್ ಕೊರ್ನೆ ಐಕ್ ಯಾನ್ ಅಭಿನಂದನ್ ಮಲ್ತೊಂದುಲ್ಲೆ. ಬೊಕ ನಮ್ಮ ಕುಲಾಲ ಸಮಾಜ ಕೆಲ ಪಾಪದಕುಲ್ ಬಂಗಾದಕುಲ್ ಕಷ್ಟದಕುಲ್ ನೀಡಿನಕುಲ್ ಉಲ್ಲೇರ್ ಅಕ್ಲೆಗ್ ಹೆಲ್ಪ್ ಮಲ್ತದ ಅಕ್ಲೆಗ್ ಸಪೋರ್ಟ್ ಮಲ್ತಿನ ಕೆಲಸ ಯಾನ್ ರಿಯಲಿ ಹೆಡ್ಸ್ ಆಫ್ you. ಎನ್ನ ಒಂದು ಆ್ಯಕ್ಚುಲಿ ನೇಚರ್ ಎನ್ನ ಹಾಬಿ ಎಂಕೊಂದು ಬಾರಿ ಇಷ್ಟದ ಕೆಲಸ ಎಂಕೊಂದು ವೇದಿಕೆ ವೇದಿಕೆ ಇಷ್ಟ ಇಜ್ಜಿ ಬಟ್ ಇಂಚಿನ ಪೂರ ಕೆಲಸ ಮಲ್ತನ ಐಕು ಎಂಕೋ ಯಾನ್ ಫುಲ್ ಸಪೋರ್ಟ್ ಮಲ್ಪೆ ಬೊಕ ಎಂಕೋ ಬಾರಿ ಖುಷಿ ಲಾಂಡ್ ಈ ವೇದಿಕೆಡು ಎನ್ನ ಸುಮಿತ್ರಾ ರಾಜು ಸಾಲಿನ ಎನ್ನ ಅಮ್ಮನ ವೇದಿಕೆಡು ಈ ಎಡ್ಡೆಡ್ಡೆ ಕೆಲಸ ಆಯ್ನ I really hats off.
Amita ಕಲಾಮಂದಿರದ ಅಮಿತಾ ಜಿತಿನ್ ಮೂಲ್ಯ ತಂಡ, ನಟನಾ ನೃತ್ಯ ಅಕಾಡೆಮಿಯ ಗೀತಾ ಸಾಲ್ಯನ್ ತಂಡದವರಿಂದ ನೃತ್ಯ ಪ್ರದರ್ಶನಗೊಂಡಿತು. ಮಂಗಳೂರಿನ ಸವಿಜೀವನಂ ನೃತ್ಯಾಲಯದ ಸವಿತಾ ಜೀವನ್ ತಂಡ, ವಿದುಷಿ ಮಾನಸ ಕುಲಾಲ್, ವಿದುಷಿ ಸಿಂಚನ ಎಸ್ ಕುಲಾಲ್ ಅವರಿಂದ ವೈವಿಧ್ಯಮಯ ನೃತ್ಯ ವೈಭವ ಮನರಂಜಿಸಿತು. ಕಲಾವಿದ ಗಣೇಶ್ ಇರ್ಮಾಲ್ ಅವರ ಗಾಯನ, ನಾಗೇಶ್ ಕುಲಾಲ್ ಸಾರಥ್ಯದ ತಂಡ ಪ್ರದರ್ಶಿಸಿದ ಮಣ್ಣ ಪಾಚನ ನಾಟಕ ಮನಸೂರೆಗೊಂಡಿತು.
ಉಂದುವೆ ಪಂಡ್ಲಕ ನೆತ್ತ ಕಿರ ಏತ್
50 ರೂಪಾಯಿ ಕೂಸಪ್ಪ.
ಈತ ಕಿನ್ಯೋಗು 50 ರೂಪಾಯಿ ಮಲ್ಲೇಜ್ ಮಲ್ಲೇಜಿ ಆ ನಿಕಲ ಬೇಲೆಗ್ ಬಿಲೆ ಕಟ್ಟರೆ ಆಪುಂಡ ಆ ನಾನಾರ ತಿಕ್ಕು ಯಾವ
ಆವು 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 ಆವಿಯ ಕೂಸಪ್ಪ.
ನಾಣಪಣ್ಣ ನಮಸ್ತೆ. ಯಾನಿಯೇ ಸೀತಾರಾಮೆ ಗೊತ್ತಾಯ್ತೆ? ಸೀತಾರಾಮಯ್ಯೇ
ಬತ್ತಿನ ಗೊತ್ತಾಂಡ ಈಯೇ ಸೀತಾರಾಮ ಎಂದು ಬಲ ಕುಲ್ಲು ಮಾರಾಯ ಬಲ ಕುಲ್ಲು ದಾನೆ ಬಾರಿ ಅಪುರು ಪೋಡು ಬತ್ತೀನಿ.
ನಯ ಗೋಪಾಲ ಕೃಷ್ಣಪ್ಪಿ ತೀರ್ಪೋಯಿನತೆಯ
ಅಂದ ಕೃಷ್ಣಪ್ಪಿ ತೀರುಪೋಯಿನ ಮಾರಾಯ ಕೋಡೆ ಬೈಯಡೆ ನಾಯಡ ಪಾತೇನ ಅಯ್ಯೋ ದೇವರೇ.
ನಯ ಗೋಪಾಲ ಎಂಗೊಂಜಿ ತೂರಿ ಕೊರ್ಪನ
75 ರೂಪಾಯಿ ಆಪುಂಡು ಸೀತಾರಾಮ.
ಅಂದ ಒಂಜಿ ತೂರಿಗೆ 75 ರೂಪಾಯ ಒಬ್ಬಾ.
ಅಮೇರೆ ಎಂಕೊಂಜಿ ಪೆನ್ಸಿಲ್.
ನಿಕ್ಕ ಅಂಗಾರೆ ಕಣಪೆ ಮಗ.
ಅಮೇರೆ ಎಂಕ್ ಪುಸ್ತಕ.
ನಿಕ್ಕ ಬುಧವಾರ ಕಣಪೆ ಮಗ.
ಅಮೇರೆ ಎಂಕೊಂಜಿ ಕಂಪಸ್ ಕಣ್ಲೇವೆ.
ನಿಕ್ಕ ಗುರುವಾರ ಕಣಪೆ ಮಗ.
ಅಮ್ಮೇರೆ ಎನ್ನ ಚೀಲ ಮಾತ ಪರಿದನ್ ಇರು ಸಂತೆಡ್ದು ಬನ್ನಾಗ ಎಂಕೊಂಜಿ ಚೀಲ ಕನ್ಪರ.
ಆವು ಮಗ ನಿಕ್ಕ ಶುಕ್ರವಾರ ಕಂತ ಕೊರ್ಪೆ.
ಅಂದೇ ಮಾಮಣ್ಣನ ಮಾತ್ರ ಮುರಾನಿ ಮುಗಿದಂಡಿಯೇ ಎಲ್ಲ ಸಂತೆರ್ದ ಬನ್ನಾಗ ಅರ್ನ ಮಾತ್ರ ಒಂಜಿ ಪತ್ತ ಬಲ್ಲೆ ಅರೆ ತೆಮ್ಮ ಜೋರುಂಡಿಯೇ.
ಆವು ಮಾರೇ.
ಅಂದೆ ಬಕ ಎನ್ನ ಸೀರೆ ಪೂರ ಪರಿದನ್ ಎಲ್ಲ ಸಂತೆರ್ದ ಬನ್ನ ಇಂಕೊಂಜಿ ಮಗ್ಗದ ಸೀರೆ ಕನ್ಪರೆ.
ಆವ್ಯ ಆವ್ಯ ಖಂಡಿತ ಕನಪೆ ಕನಪೆ ಅವ. ಒಂದು ಅಮ್ಮೆರೆ ಎಲ್ಲತ್ತಲ್ಲಂಜಿ ಮುಲ್ಕಿದ ಅರಸುಲ ಕಂಬುಲ ಐಕಾತ್ರ ನಮ್ಮ ಇನಿ ಆವಿ ಗೂರ್ಗ ದಾಬೊಂಡ ಬರ್ಪಿನ ಜನಸಂದಾನಿ ಬಾರಿ ಮಲ್ಲ ಉಂಡು. ಅಂಚಾದ ನಮ್ಮ ಕರ ಅಲ್ಪ ಮಾರಿಯರ ಕುಂಡ ಕೈ ನಿಲ್ಕ ಕಾಸುಲ ತಿಕ್ಕೊಂಡು.
ಕುಲಾಲ ಪ್ರತಿಷ್ಠಾನದ ಅಧ್ಯಕ್ಷರಾದ ಸುರೇಶ್ ಕುಲಾಲ್ ಮಂಗಳದೇವಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ವಿಜಯ ಸುವರ್ಣ ಮಾದುಕೋಡಿ ಬೇರಡೆ ಎಂಕುಲು ಮುರಣಿ ಪೋದು ಯೂನಿಟ್ ಬರಡು ಬಂದಾಗ ಆರು ಒಂಜಿ 2 ನಿಮಿಷ ಮೌನ ಉಂತುದು ಅರ್ನ ಒಂಜಿ ದಿವ್ಯ ಶಕ್ತಿಗೆ ಬೋದು ಬಂಡೇರು. ಯಾನು ಅಲ್ಪದಾಲ ಭಾಷಣ ದಾಲ ಮಲ್ಪುಜಿ ಆಂಡ ನಿಗಲ ಕಾರ್ಯಕ್ರಮ ಪೊರ್ಲಾ ಪಂಡು ಬಂಡದು ಯಾನ್ ಇತ್ತೇನೆ ಮೂಲ ನಿಕ್ಲೆ ಪನ್ಪೆ ಬಂಡದು ಬಂಡೇರು. ದಯ ಪಂಡ ಆರು ಒಂಜಿ ದಿವ್ಯ ಶಕ್ತಿ ಉಂಡರೆಗ್ ಈ ವಾರೀತಿ ನಿಕುಲು ಕೆಲಸ ಮಲ್ತೊಂದುಲ್ಲ ಪನ್ಪುನಂಚಿನ ಆ ಒಂಜಿ ದುಂಬೆರೆಗೆ ಗೊತ್ತಾಪುನಂಚಿನ ದಿವ್ಯ ಶಕ್ತಿ ಇತ್ತಿನ ಆರು ಅಲ್ಲಿ ಕುಳ್ಳುದೆ ಬಂಡೇರು. ಅಂಚಾದ ಆರು ಪಾತೆರ ಯಾನ್ ಪಂಡದ ಸುರುಕೆ ಪಂತೇರು. ಆವಡು ಅರ್ನ ಆ ಒಂಜಿ ಆಶೀರ್ವಾದ ಕಾರ್ಯಕ್ರಮ ಬಾರಿ ಪೊರ್ಲಾಂಡು. ವಿಶೇಷವಾದ ಬತ್ತಿನ ಪೂರ ಅತಿಥಿ ನಿಕಲ ಒಂಜಿ ಸಹಕಾರ ಈ ಒಂಜಿ ಕಾರ್ಯಕ್ರಮ ಇದು ಪೊರ್ಲಾಯರ ಅಂಚೆ.
ಕಾರ್ಯಕ್ರಮದಲ್ಲಿ ರೇಖಿ ಗುರು ವಿಜಯ ಸುವರ್ಣ ಮಾದುಕೋಡಿ ಉಪಸ್ಥಿತರಿದ್ದು ಶುಭ ಕೋರಿದರು. ದಕ್ಷಿಣ ಕನ್ನಡ ಜಿಲ್ಲಾ ಮೂಲೆರಿಯಾನೆ ಕುಲಾಲರ ಮಾತೃ ಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್ ಈ ಸಂದರ್ಭ ಮಾತನಾಡಿದರು.
ಗುರುತಿಸಿದು ಆ ತಳಮಟ್ಟದ ಜನಕ್ಕುಲೆನ್ ಗುರುತಿಸುನೇ ಒಂಜಿ ಮಲ್ಲ ಸಾಹಸ ಆತನ ಎಂಕ್ಲೆಗ್ ಸುಲ್ಲಣ್ಣ. ಇನಿ 25 ಜನಟ್ 20 ಜನ ಎಂಕ್ಲೆಗ್ ಗುರುತಿಸಿಲೆ ಪನ್ಪಿನ ಒಂಜಿ ಜವಾಬ್ದಾರಿ ಕೊರ್ನಂಚಿನ ಸಂದರ್ಭಡ್ ಎಂಕ್ಲೆಗ್ ಬೈದಿನ ಎಪ್ಲಿಕೇಶನ್, ಆ ಎಪ್ಲಿಕೇಶನ್ ತೂದು ಐಟ್ ಒವು ಒಂಜಿ ಒಂಜಿ ಒಂಜೊಂಜಿ ಕಷ್ಟರ್ದಲ ಮಿತ್ತದ ಒಂಜಿ ವ್ಯವಸ್ಥೆ ಇತ್ತಿನಂಚಿನ ಆ ಅಪ್ಲಿಕೇಶನ್ಲು ಐಟ್ ಇರುವ ಜನನ ಸೆಲೆಕ್ಟ್ ಮನ್ಪುನಂಚಿನ ಸಂದರ್ಭಡ್ ಎಂಕಲ್ನ ಕನ್ನಡ ನೀರು ಬತ್ತಂಡು. ಅಕ್ಲೆಗ್ ಕೂಪನ್ ಕೊರಿಯರಿಗೆ ಅಕ್ಲೆನ ಲೆತ್ತದು ಕೂಪನ್ ಕೊರ್ಪುನಂಚಿನ ಸಂದರ್ಭಡ್ ಐನ ಸ್ವೀಕಾರ ಮನ್ಪುನಂಚಿನ ಆ ಅಶಕ್ತರ್ನ ಕನ್ನಡ ನೀರು ಬತ್ತನ್. ಇನಿ ಆ ಕಣ್ಣೀರಿನ ಉಪ್ಪುನಂಚಿನ ಪಾಪದ ಅಶಕ್ತ ಕುಟುಂಬలను ಗುರುತಿಸಿದೆ ಅಕ್ಲೆಗ್ ಒಂಜಿ ವ್ಯವಸ್ಥೆನ ಮನ್ಪೆರಗ್ ದುಂಬು ಬತ್ತಿನಂಚಿನ ಈ ಕುಲಾಲ ಪ್ರತಿಷ್ಠಾನದ ಆ ಮಲ್ಲ ಕಾರ್ಯಗ್ ಈ ಕುಲಾಲ ಪ್ರತಿಷ್ಠಾನದ ಪ್ರತಿ ಒರೇ ಸದಸ್ಯರನ್ನ ಅಭಿನಂದನೆ ಮನ್ಪೋಡು.
ಶ್ರೀ ವೀರನಾರಾಯಣ ದೇವಸ್ಥಾನ ಕುಲಶೇಖರದ ಆಡಳಿತ ಮುಕ್ತೇಸರಾದ ಸುಂದರ್ ಕುಲಾಲ್ ಶಕ್ತಿನಗರ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷೆ ಕಸ್ತೂರಿ ಪಂಜ, ಮುಂಬೈ ಜ್ಯೋತಿ ಕೋಆಪರೇಟಿವ್ನ ಕಾರ್ಯಾಧ್ಯಕ್ಷರಾದ ಗಿರೀಶ್ ಬಿ ಸಾಲಿಯಾನ್, ಶ್ರೀ ವೀರನಾರಾಯಣ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಎ ದಾಮೋದರ್, ಮುಂಬೈ ಕುಲಾಲ್ ಸಂಘದ ಅಧ್ಯಕ್ಷರಾದ ರಘುಮೂಲ್ಯ ಪಾದಬೆಟ್ಟು, ಉದ್ಯಮಿಗಳಾದ ಡಾಕ್ಟರ್ ಸುರೇಖಾ ರತನ್ ಕುಲಾಲ್, ಜಗದೀಶ್ ಬಂಜನ್, ಲೋಕನಾಥ ಶೆಟ್ಟಿ, ರಮಾನಂದ ಬಂಗೇರ, ಅಶೋಕ್ ಮೂಲ್ಯ, ಸುಕುಮಾರ್ ಬಂಟ್ವಾಳ, ಕುಲಾಲ ಪ್ರತಿಷ್ಠಾನದ ಟ್ರಸ್ಟಿಗಳಾದ ಮಾಸ್ಟರ್ ಬಿ ಸೀತಾರಾಮ್ ಕುಲಾಲ್, ಬಿ ನಾಗೇಶ್ ಕುಲಾಲ್, ಲಕ್ಷ್ಮಣ ಕುಂದರ್ ಉಪಸ್ಥಿತರಿದ್ದರು. ಟ್ರಸ್ಟಿಗಳಾದ ದಿನೇಶ್ ಕುಲಾಲ್ ಮತ್ತು ಪ್ರೇಮಾನಂದ ಕುಲಾಲ್ ಕೋಡಿಕಲ್ ಸ್ವಾಗತಿಸಿದರು. ನವೀನ್ ಪುತ್ತೂರು ಮತ್ತು ಪ್ರವೀಣ್ ಬಸ್ತಿ ಕಾರ್ಯಕ್ರಮ ನಿರೂಪಿಸಿದರು.